ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ 9ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಅರ್ಜುನ, ಯಾರು ನನ್ನ ದಿವ್ಯವಾದ ಅವತಾರವನ್ನು ಮತ್ತು ಕರ್ಮವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೋ ಅವನು ದೇಹವನ್ನು ತ್ಯಾಗ ಮಾಡಿದ ನಂತರವೂ ಪುನರ್ಜನ್ಮವನ್ನು ಹೊಂದುವುದಿಲ್ಲ, ಅವನು ನನ್ನನ್ನೇ ಹೊಂದುತ್ತಾನೆ ಎಂಬ ಮಾತನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹೀಗೆ ಅವತಾರವಾದ ಅಗತ್ಯವೇನು ಎಂಬುದನ್ನು ಸಾಧಾರಣವಾಗಿ ವಿವರಿಸಿ, ಯಾರು ತನ್ನ ಪವಿತ್ರ ಅವತಾರ ಮತ್ತು ಅದರ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅಂತಹವರು ತಮ್ಮ ಸೀಮಾ ಬಂಧನವನ್ನ ಕೊನೆಗಾಣಿಸಿ ದೈವತ್ವವನ್ನು ಪಡೆಯುತ್ತಾರೆ ಎಂದು ಇಲ್ಲಿ ಕೃಷ್ಣ ಘೋಷಿಸುತ್ತಿದ್ದಾನೆ. ದೇವರು ಅವತಾರವಾಗಿ ಇಳಿದು ಬಂದಾಗ ಅವತಾರವೇ ಒಂದು ಹೊಸ ಮಾರ್ಗ ಆಗಿಬಿಡುತ್ತದೆ ಭಗವಂತನ ಕಡೆಗೆ ಹೋಗುವುದಕ್ಕೆ. ಉದಾಹರಣೆಗೆ, ಈ ಗಂಗಾ ನದಿಯ ಏನು ಹರಿತಾ ಇದೆ, ಆ ಗಂಗಾ ನದಿಯಲ್ಲಿ ಹೋಗಿ ಸ್ನಾನ ಮಾಡಬೇಕು ಅಂತಂದ್ರೆ ಅದು ಎಷ್ಟೋ ದಡಗಳಿದಾವೆ, ಅವನ್ನ ಘಾಟು ಅಂತೇಳಿ ಕರಿತೀವಿ. ಹಾಗೆ ಗಂಗಾ ನದಿಯ ಸ್ಥಾನಕ್ಕೆ ಯಾವ ದಡದಿಂದ ಬೇಕಾದರೂ ಆ ನದಿಯನ್ನ ಸ್ಪರ್ಶ ಮಾಡುವುದೋ ಹಾಗೆ ಈ ದೇವರ ಅವತಾರವೂ ಕೂಡ.
ಜನರು ಯಾವೆಲ್ಲ ಮಾರ್ಗದಿಂದ, ಯಾವೆಲ್ಲ ರೂಪದಿಂದ, ಯಾವೆಲ್ಲ ತತ್ವಗಳಿಂದ ಮತ್ತು ಸಿದ್ಧಾಂತಗಳಿಂದ ಅಥವಾ ಆ ಭಗವಂತನ ಆ ಅವತಾರದ ಯಾವೆಲ್ಲ ಗುಣಗಳಿಂದ ಆತನನ್ನು ಆರಾಧಿಸುತ್ತಾರೋ ಅಂಥದ್ದೇ ರೂಪದಲ್ಲಿ ನಾನು ನಿನಗೆ ದೊರಕುತ್ತೇನೆ ಎಂಬ ಮಾತನ್ನ ಇಲ್ಲಿ ತಿಳಿಸ್ತಾ ಇದ್ದಾನೆ. ಅತ್ಯಂತ ಮಹತ್ವವಾದಂಥ ಒಂದು ವೇದಾಂತಿಗಳು ಕೃಷ್ಣನನ್ನ ತತ್ವಬೋಧಕ, ಬದುಕಿನ ಮಾರ್ಗದರ್ಶಕ ಅಂತೇಳಿ ಹೇಳ್ತಾರೆ. ಪ್ರೀತಿಯ ತಾಯಂದಿರು ಆತ ಮಖನ್ ಚೋರ್ ಅಂದ್ರೆ ಬೆಣ್ಣೆಯ ಕಳ್ಳ ಅಂಥೇಳಿ ಛೇಡಿಸ್ತಾರೆ. ಇನ್ನೂ ಹಲವಾರು ಮಂದಿ ಗೋಪಿಕಾ ಸ್ತ್ರೀಯರ ಮನವನ್ನು ಗೆದ್ದ ರಸಿಕ ಅಂತಲೂ ಕೂಡ ಹೇಳ್ತಾರೆ. ಇನ್ನೂ ಹಲವಾರು ಮಂದಿ ಜೀವನದಲ್ಲಿ ಹೇಗೆ ನಡಿಬೇಕು ಅಂತ ತಿಳಿಸುವಂಥ ಮಾರ್ಗೋದ್ಧಾರಕ ಅಂತಲೂ ಕೂಡ ಹೇಳ್ತಾರೆ. ಗೀತೋಪದೇಶವನ್ನ ನೀಡಿದಂತಹ ಭಗವಂತ ಅಂತಲೋ ಹೀಗೆ ನಾನಾ ಹೆಸರುಗಳಿಂದ ಕೃಷ್ಣನನ್ನ ಸಂಬೋಧಿಸುತ್ತಾರೆ. ಹೀಗೆ ಯಾವ ಹೆಸರಿನಿಂದ, ಯಾವ ರೂಪದಿಂದ, ಯಾವ ಸದ್ಗುಣದಿಂದ ಅವನನ್ನ ಆರಾಧಿಸುತ್ತಾರೋ, ಅವನನ್ನ ಸ್ಮರಿಸುತ್ತಾರೋ ಅಂಥದ್ದೇ ರೂಪದಿಂದ ತಾನು ದೊರೆಯುತ್ತೇನೆ ಎಂಬ ಅಂಶವನ್ನ ಆತ ತಿಳಿಸ್ತಾ ಇರುವಂಥದ್ದು. ಅದು ಮನಸ್ಸಿನಂತೆ ಮಹದೇವ ಎಂಬ ಮಾತನ್ನು ಕೂಡ ಸಾರ್ತಾ ಇದೆ. ನಾವು ಹೇಗೆ ತಿಳಿದುಕೊಳ್ತೀವೋ ಹಾಗೆ ಅವ್ರು ನಮಗೆ ಸಿಗ್ತಾರೆ. ಒಬ್ಬ ವ್ಯಕ್ತಿಯನ್ನ ನಾವು ಒಳ್ಳೆಯವರಾಗಿಯೇ ನೋಡಿದ್ರೆ ಆತ ಒಳ್ಳೆಯವರಾಗಿಯೇ ಕಾಣ್ತಾರೆ. ಕೆಟ್ಟವರಾಗಿ ನಾವು ಭಾವಿಸಿದಾಗ ಆತನ ಒಳ್ಳೆ ಗುಣಗಳು ಯಾವುದು ನಮ್ಮ ಕಣ್ಣಿಗೆ ಗೋಚರಿಸದೆ ಆತನ ಕೇವಲ ಕೆಟ್ಟ ಗುಣಗಳಷ್ಟೇ ನಮ್ಮ ಮುಂದೆ ಇರುತ್ತೆ. ಹಾಗೆಯೇ ಕೃಷ್ಣನ ಅವತಾರವೂ ಕೂಡ. ಅವತಾರದ ವ್ಯಕ್ತಿಯಲ್ಲಿ ವೇದ ವೇದಾಂತಗಳ ಸಾರ ಸ್ಫುರಿಸುತ್ತದೆ. ಆ ಅವತಾರದ ಜನ್ಮ ದಿವ್ಯವಾಗಿರುವಂಥದ್ದು, ಅವನ ಕರ್ಮವು ದಿವ್ಯವಾಗಿರುವಂಥದ್ದು. ಭಕ್ತನಾಗಿರುವಂಥವನು ಮತ್ತೇನನ್ನೂ ಮಾಡಬೇಕಾಗಿಲ್ಲ. ಬದಲಿಗೆ ಈ ಅವತಾರದ ವ್ಯಕ್ತಿಯನ್ನ ಆದರ್ಶವಾಗಿಟ್ಟುಕೊಂಡು ಅದನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾ ಬಂದರೆ ಸಾಕು, ಅವನು ಮುಕ್ತನಾಗಿ ಬಿಡ್ತಾನೆ. ಅವನ ಜನ್ಮವೇ ಪವಿತ್ರವಾದುವಂತು. ಅವನು ಹೇಳುವುದೇ ಈ ಜಗದ ಉದ್ಧಾರಕ್ಕಾಗಿ. ಅವನು ಮಾಡುವ ಕರ್ಮವೆಲ್ಲ ಲೋಕ ಸಂಗ್ರಹಕ್ಕಾಗಿ, ತನಗಾಗಿ ಏನೂ ಇಲ್ಲ. ಲೋಕಾನುಕಂಪೆಯಿಂದ ಮಾತ್ರ ಅವನು ಬರ್ತಾನೆ. ಅವನನ್ನ ನಾವು ಸರಿಯಾಗಿ ತಿಳಿದುಕೊಳ್ಬೇಕು. ಅದೇ ನಮ್ಮ ಮುಂದೆ ಇರುವಂಥ ಒಂದು ದೊಡ್ಡ ಸಾಧನೆ. ಶ್ರೀಕೃಷ್ಣನ ಜೀವನದ ಮಹತ್ವವನ್ನ, ಅವನ ಬೋಧನೆಯ ಮಹತ್ವವನ್ನ ಮನನ ಮಾಡುತ್ತಿದ್ದರೆ ನಮ್ಮ ಜೀವನದ ಮೇಲೆ ಒಂದು ಅದ್ಭುತ ಪರಿಣಾಮವನ್ನ ಬೀರುತ್ತೆ.
ಕೀಟ ಯಾವಾಗಲೂ ಒಂದು ಭ್ರಮರವನ್ನ ಚಿಂತಿಸ್ತಾ ಇದ್ರೆ ಅದು ಕೂಡ ತನ್ನ ಕೀಟತ್ವವನ್ನ ಕಳೆದುಕೊಂಡು ತಾನೂ ಕೂಡ ಒಂದು ಭ್ರಮರವಾಗುವಂತೆ, ಚಿಟ್ಟೆಯಾಗುವಂತೆ ಶ್ರೀಕೃಷ್ಣನಂತಹ ಅವತಾರ ವ್ಯಕ್ತಿಯನ್ನೇ ನಾವು ಚಿಂತಿಸುತ್ತಿದ್ದರೆ ಆ ವ್ಯಕ್ತಿಯಲ್ಲಿರುವಂಥ ಶಕ್ತಿಗಳು ನಮ್ಮನ್ನು ಪ್ರವೇಶಿಸಿ ಅದು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿ ನಮ್ಮನ್ನೂ ಕೂಡ ಮುಕ್ತರನ್ನಾಗಿ ಮಾಡುತ್ತದೆ. ನಾವು ಔಷಧವನ್ನು ಸೇವನೆ ಮಾಡಿದರೆ ಅದು ನಮ್ಮ ದೇಹಕ್ಕೆ ಹೋಗಿ ಅಲ್ಲಿ ನಮ್ಮ ರೋಗವನ್ನೆಲ್ಲ ಹೇಗೆ ನಿರ್ಮೂಲನ ಮಾಡುತ್ತದೋ ಹಾಗೆ ಇಂತಹ ಅವತಾರ ವ್ಯಕ್ತಿಯನ್ನ ಉಪಾಸನೆ ಮಾಡುತ್ತಿರುವ ವ್ಯಕ್ತಿ ಈ ದೇಹವನ್ನು ತ್ಯಜಿಸಿದ ಮೇಲೆ ಪುನಃ ಈ ಸಂಸಾರದ ಒಂದು ಪಾಶಕ್ಕೆ ಸಿಕ್ಕು ಹಾಕಿಕೊಳ್ಳುವುದಿಲ್ಲ. ಏಕೆಂದರೆ ಅವನ ಅಜ್ಞಾನವೆಲ್ಲ ಸುಟ್ಟು ಹೋಗಿದೆ. ನಂತರ ಹೃದಯ ನಿರ್ಮಲವಾಗಿದೆ, ಆಸೆಗಳೆಲ್ಲ ಬೂದಿಯಾಗಿ ಹೋಗಿದೆ. ಇನ್ನು ಅಂತಹ ಜೀವಿ ಈ ಒಂದು ಜಗತ್ತಿಗೆ ಬರುವುದಕ್ಕಾದರೂ ಕಾರಣವೇನಿದೆ? ಲೌಕಿಕ ಆಸೆಗಳಿದ್ದರಷ್ಟೇ ಅಲ್ವೇ ಈ ಲೋಕಕ್ಕೆ ಆಕರ್ಷಿತನಾಗಿ ಬಂದು ಮತ್ತೊಂದು ಜನ್ಮವನ್ನ ಧರಿಸುವಂಥದ್ದು. ಇಲ್ಲಿ ಅಸ್ತಿತ್ವದಲ್ಲಿ ಇರುವಾಗಲೇ, ಬದುಕಿರುವಾಗಲೇ, ಜೀವನದಲ್ಲಿ ಬಾಳ್ವೆಯನ್ನು ನಡೆಸುತ್ತಿರುವಾಗಲೇ ಎಲ್ಲ ಆಸೆಗಳನ್ನ ದಗ್ಧನಾಗಿ ಹೋಗಿ, ಅಂದರೆ ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲದಂತಾಗಿ ಭಗವಂತನೊಬ್ಬನನ್ನೇ ಅವನ ಹೃದಯ ಕಮಲದಲ್ಲಿ ಇರಿಸಿಕೊಂಡಿರುವಾಗ ಅಂತಹ ವ್ಯಕ್ತಿ ಸಾಯುಜ್ಯ ಹೊಂದಿದರೆ ಪುನಃ ಈ ಭೂಮಿಯಲ್ಲಿ ಜನ್ಮ ತಾಳುವುದಿಲ್ಲ. ಕಲ್ಲನ್ನು ಮೇಲಕ್ಕೆ ಎಸೆದರೆ ಕೆಳಗೆ ಬೀಳುತ್ತದೆ. ಆದರೆ ಒಂದು ಕ್ಷಿಪಣಿಯನ್ನು, ಒಂದು ರಾಕೆಟನ್ನು ಸುಮಾರು 18,000 ಮೈಲಿಯ ವೇಗದಲ್ಲಿ ಎಸೆದರೆ ಅದು ಪುನಃ ಧರೆಗೆ ಹಿಂತಿರುಗಿ ಬರುವುದಿಲ್ಲ. ಅಂತೆಯೇ ನಾವು ಆಕರ್ಷಣೆಗೆ ಒಳಪಟ್ಟರೆ ಕಲ್ಲಂತೆ ಮೇಲಕ್ಕೆ ಹೋಗಿದ ಕೂಡಲೇ ಮತ್ತೆ ಕೆಳಗೆ ಇಳಿದು ಬಿಡುತ್ತೇವೆ. ಅದೇ ನಾವು ಕ್ಷಿಪಣಿಯಂತಾದರೆ ಸಾವಿರಾರು ಮೈಲಿಯ ವೇಗದಲ್ಲಿ ಸಾಗಿದರೆ ಈ ಭೂಮಿಯ ಆಕರ್ಷಕ ಶಕ್ತಿಯಿಂದ ಹೊರತಾಗಿ ನಾವು ಮುಕ್ತಿಯನ್ನು ಪಡೆಯಬಹುದು, ಮುಕ್ತಾತ್ಮರನ್ನಾಗಿ ಆಗಬಹುದು. ಹಾಗಾಗಿಯೇ ಸದಾಕಾಲ ಭಗವಂತನ ಸ್ಮರಣೆಯಲ್ಲಿ ನಾವು ಇರಬೇಕಾಗಿರುವಂಥದ್ದು ಈ ಕಾರಣಕ್ಕಾಗಿಯೇ. ಇರುವಾಗೆಯೂ ಭಗವಂತನನ್ನೇ ಸ್ಮರಣೆ ಮಾಡಿಸಿಕೊಂಡು, ಅಳಿದಾಗಲೂ ಕೂಡ, ಅಳಿವು ಆಗುತ್ತಿರುವಂಥ ಸಮಯದಲ್ಲಿಯೂ ಕೂಡ ಭಗವಂತನನ್ನೇ ಸ್ಮರಿಸುತ್ತಿದ್ದರೆ ನಾವು ಕೂಡ ಭಗವಂತನನ್ನೇ ಹೊಂದುತ್ತೇವೆ ಎಂಬ ಮಾತು ಈ ಶ್ಲೋಕದಲ್ಲಿ ಒಡಮೂಡಿದೆ. ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ಎತ್ತರದ ನಿನ್ನೆದುರು ಗಲಿವರನ ಸಖನಾಗಿ, ಎತ್ತರದ ನಿನ್ನೆದುರು ಗಲಿವರನ ಸಖನಾಗಿ, ನಾನೆಂಬ ಒಣಗರ್ವ ಧೂಳಿಪಟವಾಯಿತು, ನಾನೆಂಬ ಒಣಗರ್ವ ಧೂಳಿಪಟವಾಯಿತು. ನೀ ವಿಶ್ವಚಕ್ಷುನಿ ವಿಶ್ವಬಹುಬಲಭುಜನು, ನೀ ವಿಶ್ವಚಕ್ಷು ನೀ ವಿಶ್ವಬಹುಬಲಭುಜನು, ನಾ ಕುಬ್ಜ ನೀ ಮಹಿಮಾ ಮುದ್ದು ರಾಮ, ನಾ ಕುಬ್ಜ ನೀ ಮಹಿಮಾ ಮುದ್ದು ರಾಮ. ಆ ಭಗವಂತ ಎತ್ತರದ ವ್ಯಕ್ತಿತ್ವ ಹೊಂದಿರುವಂಥವನು. ಅವನೆದುರು ನಾವು ತಲೆಬಾಗಿ ಸಖನಾಗಲೂ ಬಹುದು, ತಲೆಬಾಗಿ ಶರಣು ಎಂದು ಹೋಗಲೂಬಹುದು. ಹಾಗೆ ಶರಣು ಎಂದಾಗ ಮಾತ್ರ ನಾನು ಎಂಬ ಒಣ ಗರ್ವ ಧೂಳಿಪಟವಾಗುತ್ತೆ. ಅಂತಹ ವಿಶ್ವವನ್ನೇ ಚಕ್ಷುವನ್ನಾಗಿ ಪಡೆದಿರುವಂಥ, ವಿಶ್ವವನ್ನೇ ಭುಜ ಬಲನಾಗಿ ಮೆರೆದಿರುವಂಥ ಅಂಥ ಭಗವಂತನ ಮುಂದೆ ನಾವು ಕುಬ್ಜರು. ಆ ಮಹಾಮಹಿಮನ ಮುಂದೆ ನಾವೆಲ್ಲರೂ ಕುಬ್ಜರು. ಆ ಕುಬ್ಜತೆಯೊಂದಿಗೆ ಮಹಾಮಹಿಮನೊಂದಿಗೆ ಒಂದಾಗಬೇಕಾಗಿರುವುದೇ ಈ ಬದುಕಿನ ಸೂತ್ರ ಎಂಬುದನ್ನು ಮುದ್ದುರಾಮನೂ ನೆನಪು ಮಾಡುತ್ತಿದ್ದಾನೆ, ಕೃಷ್ಣನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.